ವಧು ಬೇಕಾಗಿದೆ, ಉಷಾ ನವರತ್ನ ರಾಮ್ರವರ ಕಾದಂಬರಿ. ಸರ್ವೋತ್ತಮ್ ಕಾಗದಗಳನ್ನ ಎತ್ಕೊಂಡು ಹೊರಟಾಗ ಶಚಿ ಕೂಗಿದ್ಲು, ಪ್ಲೀಸ್ ಬೇಡ, ಬಾಸ್ ಏನಾದರೂ ಅಂತಾರೆ, ನಾನೇ ಮಾಡ್ತೀನಿ ಪರವಾಗಿಲ್ಲ. ಅವಳ ಮಾತು ಕಿವಿಗೆ ಬೀಳ್ದಂತೆ ಅವನು ಹಿಂದೆ ತಿರುಗಿಯೂ ನೋಡದೆ ಹೊರಟು ಹೋದ. ಇದೆಲ್ಲಿ ಗ್ರಾಚಾರ, ಈ ಅಣ್ಣ ತಮ್ಮಂದಿರ ಮಧ್ಯೆ ತನ್ಪಾಡು ಯಾರಿಗೂ ಬೇಡ. 5 ಗಂಟೆಯಾದರೂ ಸರ್ವೋತ್ತಮ್ ತೆಗೆದುಕೊಂಡು ಹೋದ ಕಾಗದಗಳನ್ನ ತಂದಿರಲಿಲ್ಲ. ಇನ್ನೊಂದು ಅರ್ಧ ಗಂಟೆಯಲ್ಲಿ ಆಫೀಸ್ನಲ್ಲಿರುವವರೆಲ್ಲ ಹೊರಟು ಹೋಗ್ತಾರೆ, ಆಮೇಲೇನ್ ಮಾಡೋದು? ಎದ್ದು ಸರ್ವೋತ್ತಮ್ನನ್ನ ಹುಡುಕೊಂಡು ಹೊರಟ್ಲು. ಅಕೌಂಟ್ ಸೆಕ್ಷನ್ನಲ್ಲಿ ಅವನು ಕಾಣಿಸ್ಲಿಲ್ಲ. ಅಲ್ಲಿದ್ದ ಟೈಪಿಸ್ಟ್ಗಳ ಬಳಿಗೆ ಬಂದು ಯಾವುದಾದರೂ ಕಾಗದಗಳನ್ನು ಟೈಪ್ ಮಾಡಲು ಕೊಟ್ಟಿರುವನೋ ಎಂದು ಕೇಳಿದಾಗ ತಮಗೇನು ತಿಳಿಯದೆಂದು ತಲೆಯಲ್ಲಾಡಿಸಿಬಿಟ್ರು. ಅವಳದೆ ದಕ್ಕೆಂದಿತು. ಬಾಸ್ ಕೇಳಿದ್ರೆ ಏನು ಹೇಳೋದು? ಕಾಗದಗಳಿಗೆ ಸಿಗ್ನೇಚರ್ ಆಗಬೇಕಿತ್ತು. ಸರ್ವೋತ್ತಮ್ನನ್ನ ಹುಡುಕುತ್ತಾ ಬಂದಾಗ ಸುಬ್ರಾಮಯ್ಯ ಎದುರಾದ್ರು. ಏನಮ್ಮ ಶಚಿ, ಈ ಕಡೆ ಬಂದದ್ದು? ಪ್ಯೂನ್ ಕೈಲಿ ಹೇಳ್ ಕಳ್ಸಿದ್ರೆ ನಾವೇ ಯಾರಾದರೂ ಬರ್ತಾ ಇದ್ವಲ್ಲ? ಇಲ್ಲ ಸರ್, PRO ಕೆಲವು ಲೆಟರ್ಸ್ನ ಟೈಪ್ ಮಾಡಿಸಿ ತಂದ್ಕೊಡ್ತೀನಿ ಅಂತ ಇನ್ನೂ ತಂದ್ಕೊಟ್ಟಿಲ್ಲ, ಸಿಗ್ನೇಚರ್ ಆಗಬೇಕಿತ್ತು. ಅದನ್ನ ನಾನು ವಿಚಾರಿಸ್ಕೊಂಡು ಬಂದು ತಿಳಿಸ್ತೀನಿ, ನೀನು ಹೋಗ್ತಾಯಿ, ಸುಬ್ರಾಮಯ್ಯ ಭರವಸೆ ನೀಡಿದ್ರು. ಪುರುಷೋತ್ತಮ್ನ ಮುಂದೆ ಕಾಗದಗಳನ್ನ ಸಿಗ್ನೇಚರ್ಗಾಗಿ ಹಿಡಿದಾಗ ಉಬ್ಬುಗಂಟಿಕ್ಕಿದ. ಇಷ್ಟೇನಾ? ಇನ್ನು ಮಿಕ್ಕಿದ್ದಲ್ಲಿ? ಮಾಡಿಟ್ಟಿದ್ದೀನಿ, ಇವುಗಳನ್ನ ಡಿಸ್ಪ್ಯಾಚ್ ಮಾಡಿಸಿ ಅವುಗಳನ್ನ ತರ್ತೀನಿ. ಸುಳ್ಳು ನಿರಾಯಾಸವಾಗಿ ಬಂತು. ಇವುಗಳು ಇಲ್ಲಿರಲಿ, ಮಿಕ್ಕಿದ್ದು ತಂದ್ಮೇಲೆ ಸೈನ್ ಮಾಡ್ತೀನಿ, ಒಟ್ಟಿಗೆ ಡಿಸ್ಪ್ಯಾಚ್ ಕಳ್ಸೋಣ. ಶಚಿ ಕಡೆಗಣ್ಣಿನಲ್ಲಿ ಗಡಿಯಾರದತ್ತ ನೋಡಿದ್ಲು. ಆಗ್ಲೇ 5:20 ಆಗಿತ್ತು. ಶಚಿ ಮಿಸುಗಾಡಿದ್ಲು. ಮಿಕ್ಕ ಕಾಗದಗಳು ಟೈಪ್ ಮಾಡಿ 5:30 ಮೊದಲೇ ತರುವುದಾದರೂ ಹೇಗೆ? ಸುಬ್ರಾಮಯ್ಯನವರು ಬರಲಿಲ್ಲ. ಕೊನೆಯ ಬಾರಿಗೆ ನೋಡ್ ಬಂದ್ಬಿಡ್ಬೇಕು. ಧೈರ್ಯ ಮಾಡಿ ಚೇಂಬರ್ನಿಂದ ಹೊರಬಂದ್ಲು. ಸುಬ್ರಾಮಯ್ಯ ಬರಿಯ ಕೈಯಲ್ಲಿ ಬಂದು ನಿಂತಿದ್ರು. ಅವನು ಸಿಗ್ಲೇ ಇಲ್ಲ, ಬರೀ ಹುಡ್ಗು. ನಾನು ಪುರುಷೋತ್ತಮ್ಗೆ ಹೇಳ್ತೀನಿ ತಾಳು. ಶಚಿ ಬೆದರಿದ್ಲು. ಅವನ ಕೈಗೆ ಕಾಗದ ಪತ್ರಗಳನ್ನು ಕೊಟ್ಟಿದ್ದಕ್ಕೆ ತನ್ಮೇಲೆ ರೇಗಿ ಹಣ ಕೊಡದೆ ಹೋದ್ರೆ? ಅರೆ ತೆರೆದ ಬಾಗಿಲ ಮರೆಯಲ್ಲಿ ನಿಂತು ಸುಬ್ರಾಮಯ್ಯ ಪುರುಷೋತ್ತಮ್ ಆಡುತ್ತಿದ್ದ ಮಾತುಗಳನ್ನ ಕೇಳಿಸಿಕೊಂಡ್ಲು. ಮನೆತನದ ಹೆಣ್ಣು ಮಗಳನ್ನ ಆಫೀಸ್ ವೇಳೆ ಮುಗಿದ್ಮೇಲೆ ಇಟ್ಕೊಳ್ಳೋದು ಸರಿಯಲ್ಲ. ಅದು ಅಲ್ಲದೆ ಬೆಳಗ್ಗಿಂದ ನಾನ್ ಸ್ಟಾಪ್ ಕೆಲಸ ಮಾಡಿಸ್ತಾ ಇದೆಯಲ್ಲ, ಅವಳೇನು ಮನುಷ್ಯಳೋ ಹೇಗೆ? ಅಲ್ಲಿ ಅಕೌಂಟ್ ಸೆಕ್ಷನ್ನಲ್ಲಿ ಟೈಪಿಸ್ಟ್ ಗೋವಿಂದು, ರಾಜಣ್ಣ ಇವ್ರಿಗೆಲ್ಲ ಕೆಲಸನೇ ಇಲ್ಲ. ಗೊಣಗದೆ ಕೆಲಸ ಮಾಡ್ತಾಳೆ ಅಂತ ಹಾಗೆ ದುಡಿಸ್ಕೊಂಡ್ರೆ ನಮ್ಮ ಕಂಪ್ನಿಗೆ ಕೆಟ್ಟ ಹೆಸರು. ನಿಮ್ಮ ತಂದೆಗೆ ಇದು ತಿಳಿದ್ರೆ ಚೆನ್ನಾಗಿರೋಲ್ಲ. ಪುರುಷೋತ್ತಮ್ ಏನು ಹೇಳ್ದನೋ ಸರಿಯಾಗಿ ಕೇಳಿಸ್ಲಿಲ್ಲ. ಆ ಹುಡುಗಿಗೆ ಬಸ್ ಮಿಸ್ ಆಗುತ್ತೆ, ನೀನೇ ಕರ್ಕೊಂಡೋಗಿ ಅವಳ ಮನೆಗೆ ಬಿಟ್ಬಾ. ಆ ನಿನ್ ತಮ್ಮ ಸರ್ವೋತ್ತಮ್ ಅವಳ ಹತ್ರ ಇದ್ದ ಲೆಟರ್ಸ್ ತಗೊಂಡು ಟೈಪ್ ಮಾಡಿಸ್ತಿ ತರ್ತೀನಿ ಅಂದವನು ಇದುವರೆಗೂ ಪತ್ತೆ ಇಲ್ಲ. ನರೋತ್ತಮ್ ರಿಮ್ಜಿಮ್ ಆಗ್ಲೇ ಕೆಲಸ ಮುಗಿಸಿ ಹೊರಟೋದ್ರು.
ಇನ್ನು ತಾನು ಅಲ್ಲಿ ನಿಂತರೆ ಸಿಕ್ಕು ಬೀಳುವೆನಂತರಿತ ಶಚಿ ಮೆಲ್ಲನೆ ತನ್ನ ಸ್ಥಳಕ್ಕೆ ಬಂದು ಕುಳಿತಳು. ಒಂದೆರಡು ನಿಮಿಷಗಳಲ್ಲಿ ಸುಬ್ರಾಮಯ್ಯ ಪುರುಷೋತ್ತಮ್ ಇಬ್ರು ಹೊರಬಂದ್ರು. ಶಚಿ, ನೀವ್ಯಾಕೆ ಸುಳ್ಳು ಹೇಳಿದ್ರಿ? ಸರ್ವೋತ್ತಮ್ ಲೆಟರ್ಸ್ ತಗೊಂಡೋದದ್ದು ಹೇಳಲೇ ಇಲ್ಲ. ಪುರುಷೋತ್ತಮ್ ಹೇಳಿದಾಗ ಶಚಿ ಟೇಬಲಿನ ಅಂಚನ್ನ ಬಿಗಿಯಾಗಿ ಹಿಡಿದ್ಲು. ಅವರು ನನಗೆ ಎಲ್ಪ್ ಮಾಡ್ತೀನಿ ಅಂತ ತಗೊಂಡೋದ್ರು, ಅವರು ಬರಲಿ ಅಂತ ಕಾದಿದ್ದೆ. ನೀನು ಕರ್ಕೊಂಡೋಗಯ್ಯ, ಲೆಟರ್ಸ್ ಎಲ್ಲ ನಾನು ಮನೆಗೆ ಕಳ್ಸ್ಕೊಡ್ತೀನಿ, ನೀನು ಅಟೆಸ್ಟ್ ಮಾಡು, ನಾಳೆ ಬೆಳಿಗ್ಗೆ ಫಸ್ಟ್ ಪೋಸ್ಟ್ಗೆ ಕಳ್ಸಿದ್ರಾಯ್ತು. ಸುಬ್ರಹ್ಮಯ್ಯ ಹೇಳಿದಾಗ ಪುರುಷೋತ್ತಮ್ ನಸುನಕ್ಕ. ನೀವಿರೋ ತನಕ ನಮಗೆ ಆರಾಮ್ ಬಿಡಿ. ಶಚಿ ಬನ್ನಿ, ನಿಮ್ಮನ್ನ ಬಿಟ್ಟು ನಾನು ಕ್ರಿಯೇಷನ್ಸ್ ಕ್ಲಬ್ಗೆ ಹೋಗ್ತೀನಿ. ಪುರುಷೋತ್ತಮ್ ಕೈಲಿದ್ದ ಸ್ವಿಚ್ ಕೀ ತಿರುಗಿಸಿದ. ಅವನ ಬ್ರೀಫ್ ಕೇಸ್ ಹಿಡಿದು ಪ್ಯೂನ್ ಕಾರಿನತ್ತ ನಡೆದ. ಶಚಿ ಪುರುಷೋತ್ತಮನನ್ನ ಹಿಂಬಾಲಿಸಿದ್ಲು. ನಿರ್ಗಮಿಸುತ್ತಿದ್ದ ಅವರಿಬ್ಬರನ್ನ ಕಂಡು ಸುಬ್ರಾಮಯ್ಯ ನಕ್ರು. ಕಾರಿನ ಹಿಂದಿನ ಸೀಟ್ನಲ್ಲಿ ಬ್ರೀಫ್ ಕೇಸ್ ಇಟ್ಟು ಪ್ಯೂನ್ ಪುಟ್ಟಸ್ವಾಮಿ ಸೆಲ್ಯೂಟ್ ಹೊಡೆದ. ಕಾರು ಗೇಟು ದಾಟಿ ಹೊರಟಾಗ ವಾಚ್ಮ್ಯಾನ್ ಸೆಲ್ಯೂಟ್ ಹೊಡೆದ. ಪುರುಷೋತ್ತಮನೊಂದಿಗೆ ಕಾರಿನಲ್ಲಿ ಮುಂದಿನ ಸೀಟ್ನಲ್ಲಿ ಕುಳಿತು ಹೊರಟಾಗ ಶಚಿಗೆ ಶ್ಯಾಮಲ ಮದುವೆಗೆ ಗೊತ್ತು ಮಾಡಿದ್ದ ಸುಬ್ಬಜೋಯಿಸ್ರು ಜ್ಞಾಪಕಕ್ಕೆ ಬಂದರು. ಒಬ್ಬೊಬ್ಬರಿಗೆ ರಾಜಯೋಗವಿರುತ್ತೆ. ಏನಿಲ್ಲದವನು ಇದ್ದಕ್ಕಿದ್ದಂತೆ ರಾಜಭೋಗ ಅನುಭವಿಸ್ತಾನೆ. ಇದೇ ನನ್ನ ರಾಜಯೋಗವಿರ್ಬೋದು. ಇಂಥ ಕಾರ್ನಲ್ಲಿ ತಾನು ಕುಳಿತು ಹೋಗುವೆನೆಂದು ಕನಸು ಮನಸ್ಸಿನಲ್ಲೂ ಯೋಚಿಸಿರಲಿಲ್ಲ. ಬ್ರೀಫ್ ಕೇಸ್ ತಗೊಳ್ಳಿ ಶಚಿ, ಓಪನ್ ಮಾಡಿ, ಅದರಲ್ಲಿ ಬ್ರೌನ್ ಕವರ್ನಲ್ಲಿ 25,000 ಇದೆ, ತಗೊಳ್ಳಿ. ಪುರುಷೋತ್ತಮ್ ಅವಳತ್ತ ನೋಡದೆಯೇ ಹೇಳಿದ. ಶಚಿ ತೆಗೆದುಕೊಳ್ಳಲು ಅನುಮಾನಿಸಿದಾಗ ಕಾರು ನಿಲ್ಲಿಸಿ ತಾನೇ ಹಿಂದಿನ ಸೀಟಿನ ಮೇಲಿದ್ದ ಬ್ರೀಫ್ ಕೇಸ್ ತೆಗೆದು ಕಂದು ಬಣ್ಣದ ಕವರ್ನಲ್ಲಿದ್ದ ಹಣವನ್ನ ಅವಳ ತೊಡೆ ಮೇಲಿಟ್ಟು ಎಣಿಸ್ಕೊಳ್ಳಿ ಎಂದ. Thanks, ಪರವಾಗಿಲ್ಲ, ಎಣಿಸೋದೇನ್ ಬೇಕಾಗಿಲ್ಲ. ಇಲ್ಲ, ವ್ಯವಹಾರ ಅಂದರೆ ವ್ಯವಹಾರ, ನೀವು ಎಣಿಸ್ಕೊಳ್ಳಿ. ನನ್ನ ಕೆಲಸ ಮಾಡಬೇಕಾದ್ರೂ ಅಷ್ಟೆ, it is simply business. ನೋಡಿ, 2,000 ಜಾಸ್ತಿ ಕೊಟ್ಟಿದ್ದೀನಿ. ನೀವು ನಾಳೆ ಬರುವಾಗ ನನ್ನ ಅಂತಸ್ತಿಗೆ ತಕ್ಕಾಗೆ ಬರಬೇಕು, ಅದಕ್ಕೆ ಖರ್ಚಿಗಿರಲಿ ಅಂತ. ಶಚಿಗೆ ಅವಮಾನದಿಂದ ಮುಖ ಕೆಂಪಗಾಯಿತು. ನಾನು ಕೇಳ್ದಷ್ಟು ಕೊಡಿ ಸಾಕು, ನೀಟಾಗಿ ಸ್ಮಾರ್ಟಾಗಿ ಡ್ರೆಸ್ ಮಾಡಿಕೊಳ್ಳುವಷ್ಟು ದೇವರು ನನಗೂ ಕೊಟ್ಟಿದ್ದಾನೆ. 2,000 ಎಣಿಸಿ ತೆಗೆದು ಅತ್ತ ಇಟ್ಟಳು. ನನಗೂ ಅಷ್ಟೆ, ವ್ಯವಹಾರ ಅಂದರೆ ವ್ಯವಹಾರ ಅಷ್ಟೆ. ಪುರುಷೋತ್ತಮ್ ಅವಳತ್ತ ಅಚ್ಚರಿಯಿಂದ ನೋಡಿದ. ಪರವಾಗಿಲ್ಲ, ಸ್ವಾಭಿಮಾನಿ ಹೆಣ್ಣು. ಹೋಗ್ಲಿ, ನಾನು ನಿಮ್ಮನ್ನ ಫೋರ್ಸ್ ಮಾಡೋದಿಲ್ಲ, ಆದರೆ ಟ್ರಿಮ್ ಆಗಿ ಬನ್ನಿ. ನಮ್ಮ ತಂದೆ ಮುಂದೆ ನಾಟಕ ಪ್ರಾರಂಭ ಮಾಡಬೇಕಾಗತ್ತೆ.
ನಾನೇನ್ ಮಾಡಬೇಕು ಅಂತ ಈಗಲೇ ಹೇಳ್ಬಿಡಿ ಸರ್. ಸರ್ ಗೀರ್ ಒಂದೂ ಇಲ್ಲ. ನಾಳೆ 11 ಗಂಟೆಯಿಂದ ನಾನು ನಿಮಗೆ ಪುರುಷು, ನೀವು ನನಗೆ ಶಚಿ, ಗೊತ್ತಿರಲಿ. ನೀವು ನಾನು ಹೇಳ್ದಂತೆ ಕೇಳಿದ್ರೆ ಸಾಕು. ಆಗಾಗ ನಗೋದು, ನಾಚ್ಕೊಂಡ್ರೆ ಸಾಕು. ಮಿಕ್ಕಿದ್ದು ನಾನು ನೋಡ್ಕೊಳ್ತೀನಿ. ನಮ್ಮ ತಂದೆಗೆ ಗಜ್ಗೌರಿ ಆಗಿರೋ ದೊಡ್ಡವರು ಹೇಳ್ದಂಗೆ ಕೇಳ್ಕೊಂಡಿರೋ ಹುಡ್ಗೀರ್ನ ಕಂಡ್ರೆ ತುಂಬ ಇಷ್ಟ, ಜ್ಞಾಪಕ ಇರಲಿ. ಕಡು ನೀಲಿ ಒಡಲಿನಲ್ಲಿ ಬಿಳಿಯ ತಿಳಿ ಗುಲಾಬಿ ಬಣ್ಣದ ಹೂಗಳಿದ್ದ ಪ್ರಿಂಟೆಡ್ ಸಿಲ್ಕ್ ಸೀರೆ, ಅದೇ ಮಾದರಿಯ ಬ್ಲೌಸು, ಅರೆಗೂದಲು ಮುಡಿ ಬಿಚ್ಚಿ ಎಣೆದ ಜಡೆ, ಸೊಗೆ ತಿಂದಿದ್ದ ಕಣ್ಣುಗಳು, ಬಾಗಿದ ಹುಬ್ಬುಗಳ ನಡುವೆ ಇದ್ದ ಪುಟ್ಟ ಕುಂಕುಮದ ಬೊಟ್ಟು, ಕಿವಿಯಲ್ಲಿ ಚಿನ್ನದ ತೂಗುದೀಪಗಳು, ಮೂಗಿನಲ್ಲಿದ್ದ ಹೊಳೆಯುತ್ತಿದ್ದ ಚಿಕ್ಕ ಚಿನ್ನದ ನತ್ತು, ತುಟಿಗೆ ನವಿರಾಗಿ ಬಳಸಿದ್ದ ಬಣ್ಣ, ಕತ್ತಿನಲ್ಲಿದ್ದ ಶ್ಯಾಮಳಾಲಿಂದ ಎರವು ಪಡೆದ ಎರಡೆಳೆ ಚಿನ್ನದ ಸರ, ಕೈಯಲ್ಲಿನ ನೀಲಿಯ ಬಣ್ಣದ ಗಾಜಿನ ಬಳೆಗಳ ನಡುವಿದ್ದ ಚಿನ್ನದ ಬಳೆಗಳು, ಕಾಲಿಗೆ ಸೀರೆಗೊಪ್ಪುವ ಬಿಳಿಯ ಚಪ್ಪಲಿ, ಕೈಯಲ್ಲಿ ಬಿಳಿಯ ಪರ್ಸಿಡಿದು ಹೊರಟು ನಿಂತ ಮಗಳನ್ನ ಶಾರದಮ್ಮ ಕಣ್ತುಂಬ ನೋಡಿದ್ರು. ದಿನ ಹೀಗೆ ಡ್ರೆಸ್ ಮಾಡ್ಕೊಂಡು ಹೋಗ್ಬಾರ್ದೇನು, ನಿಂಗೆ ಚೆನ್ನಾಗಿರುತ್ತೆ. ಹ್ಞೂ, ದಿನ ಹೀಗೆ ಮಾಡ್ಕೊಳ್ಳೋಕೆ ನಮ್ಮಪ್ಪ ಸ್ಮಗ್ಲರ್ ಆಗಿರ್ಲಿಲ್ಲ, ಯಾರೋ ವಿಸಿಟರ್ಸ್ ಬರ್ತಾರೆ, ಅದಕ್ಕೆ ಟ್ರಿಮ್ ಆಗಿ ಹೋಗೋಣ ಅಂತ ಅಷ್ಟೆ. ಹೂ ಮುಟ್ಕೊಂಡು ಹೋಗೆ ಶಚಿ, ಬೆಳಿಗ್ಗೆ ತಾನೇ ಯದುಗಿರಿ ಅಂಬೂರ್ ಮಲ್ಗೆ ಹೂ ತಂದ್ಕೊಟ್ಟಿದ್ದಾಳೆ, ಶ್ಯಾಮಲಾ ಹೇಳಿದ್ಲು. ಹೂವು ಮುಡಿದು ಮುಂಬಾಗಿಲು ದಾಟಿದಾಗ ಶಾರದಮ್ಮ ಕೇಳಿದ್ರು, ಶಿವಪ್ರಕಾಶ್ ಒಂದ್ ವೇಳೆ ಬಂದ್ರೆ ಏನ್ ಹೇಳಿ? ಏನ್ ಹೇಳೋದು, ಮದ್ವೆ ಏರ್ಪಾಟ್ ಮಾಡಿ ಅನ್ನು ಅಷ್ಟೆ. ಶಚಿ ನಕ್ಕಳು. ಈ ಮನೆಯಲ್ಲಿ ನಾನೇ ತಾನೇ ಗಂಡು. ಕಿಟಕಿಯಿಂದ ಅವಳತ್ತಲೇ ನೋಡುತ್ತಿದ್ದ ಶ್ರೀರಾಮ್ನತ್ತ ನಾಲಿಗೆ ಚಾಚಿ ಅಣಕಿಸಿ ಶಚಿ ರಸ್ತೆಗಿಳಿದಾಗ ಅವಳಿಗೆ ಮೋಜೆನಿಸಿತು. ಆಡಿದ್ರೆ ಇಂಥ ಭರ್ಜರಿ ನಾಟಕ ಆಡಬೇಕು. ಆಫೀಸ್ನ ಮುಂಬಾಗಿಲಲ್ಲೇ ವಾಚ್ಮ್ಯಾನ್ಗೆ ಏನೋ ತಿಳಿ ಹೇಳುತ್ತಿದ್ದ ಸುಬ್ರಹ್ಮಯ್ಯನವರಿಗೆ ಶಚಿಯನ್ನ ಕಂಡ ಕೂಡಲೇ ಮನಸ್ಸು ಅರಳಿ ಹೂವಾಯಿತು. ಏನಮ್ಮ ಶಚಿ, ಬಸ್ಸು ಬೇಗ ಸಿಕ್ತಾ ಎಂದು ಕೇಳಿದ್ರು. ಕಣ್ಣುಗಳು ಮೆಚ್ಚಿಕೆಯಿಂದ ಮಿಂಚಿದ್ವು. ಹೇಗಿದ್ರೂ ದೊಡ್ಡ ಸಾಹೇಬ್ರು ಬರ್ತಾ ಇದ್ದಾರೆ, ಹಿಂದೆ ಪುಣ್ಯಕ್ಕೆ ಈ ಹುಡುಗಿ ಅಂದವಾಗಿ ಅಲಂಕರಿಸ್ಕೊಂಡು ಬಂದಿದ್ದಾಳಲ್ಲ, ಅಮ್ಮವ್ರಿಗೆ ಸಾಹೇಬ್ರಿಗೆ ಈ ಹುಡುಗಿ ಒಪ್ಪಿಗೆ ಆಗೋದ್ರಲ್ಲಿ ಸಂದೇಹವೇ ಇಲ್ಲ. ಅವರ ಮನಸ್ಸು ಗುಣಕಾರ ಆಗ್ತು. ಆಫೀಸಿನ ಲಾಂಜ್ನಲ್ಲಿ ರಿಮ್ಜಿಮ್ ಶಚಿಯತ್ತ ನೋಡಿ ಕಣ್ಣು ಮಿಟುಕಿಸಿದ್ಲು. ಇವತ್ತು ನಿನ್ ಬರ್ತಡೇನಾ? ಶಚಿ ತಲೆಯಾಡಿಸಿ ನಕ್ಲು. ನನ್ ಮದ್ವೆ. ನರೋತ್ತಮ್ ಕಿರುನಗೆ ಸೂಸಿದ. Dress to kill someone? ಯಾರನ್ನ ಬಲಿ ತೆಗೆದುಕೊಳ್ಳೋದಕ್ಕೆ ಹೊರಟಿದ್ದೀರಿ? ಸರ್ವೋತ್ತಮ್ ಮೂಗಿನ ಮೇಲೆ ಬೆರಳುಟ್ಕೊಂಡ. ರೀ, ನಿಮಗ್ ಗೊತ್ತಾ ಶಚಿ ಯಾಕೆ ಬರ್ಲಿಲ್ಲ ಅಂತ? ಅದ್ರ ಬದಲು ಯಾರೋ ಬ್ಯೂಟಿ ಕ್ವೀನ್ ಬಂದಿದ್ದಾಳಲ್ಲ. ಎಲ್ರಿಗೂ ಶಚಿಯ ಉತ್ತರ ನಗುವಂದೆ. ಒಂದ್ ವೇಳೆ PROಗೂ PAಗೂ love ಅಫೇರ್ ಆದ್ರೆ ಹೇಗೆ? ಸರ್ವೋತ್ತಮ್ ಕೇಳಿದಾಗ ಮಾತ್ರ ಶಚಿ ಕಣ್ಣಿನಲ್ಲೇ ಗದರಿದ್ದಳು. ಮುಂದುವರೆಯುವುದು.